ಕನ್ನಡ ನೆಲದಲ್ಲಿ ಮರಾಠಿಗನ ದರ್ಪ, ಕನ್ನಡಿಗನ ಮೇಲೆ ದಬ್ಬಾಳಿಕೆಯನ್ನು ನಡೆಸಲಾಗಿದೆ. ಕನ್ನಡಿಗ ಟೋಲ್ ಸಿಬ್ಬಂದಿ ಮೇಲೆ ಮರಾಠಿ ಮ್ಯಾನೇಜರ್ ದರ್ಪ. ಈ ಮರಾಠಿಗರು ಕನ್ನಡಿಗರ ಮೇಲೆ ದರ್ಪ ಮೆರೆಯೋದಂತೂ ಬಿಡ್ತಾ ಇಲ್ಲ. ಪದೇ ಪದೇ ರೀತಿಯಾದಂತಹ ಘಟನೆ ಆಗತ್ತೆ. ಇತ್ತೀಚೆಗಷ್ಟೇ ಕನ್ನಡಿಗರನ್ನ ಕಂಬಕ್ಕೆ ಕಟ್ಬಿಟ್ಟು ಹೊಡೆದಿದ್ರು. ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನ ನಡೆಸಲಾಗಿದೆ. ಕನ್ನಡಿಗ ಟೋಲ್ ಸಿಬ್ಬಂದಿ ಮೇಲೆ ಮರಾಠಿ ಮ್ಯಾನೇಜರ್ ಅವರಿಂದ ದರ್ಪವನ್ನ ಮೆರೆಯಲಾಗಿದೆ. ಬೆಳಗಾವಿಯ ಚಿಕ್ಕೋಡಿ ಹೊರವಲಯದಲ್ಲಿರುವಂತಹ ಟೋಲ್ ಪ್ಲಾಜಾ ಗುತ್ತಿಗೆ ಆಧಾರದ ಮೇಲೆ ಮಹಾರಾಷ್ಟ್ರ ಉದ್ಯಮಿಯನ್ನ ಅಂದ್ರೆ ಅದನ್ನೇ ನಡೆಸ್ಕೊಂಡು ಬರ್ತಾ ಇದ್ರು ಟೋಲ್. ಮಹಾರಾಷ್ಟ್ರ ಉದ್ಯಮಿ ಕೇವಲ ಹತ್ತು ಸಾವಿರ ಸಂಬಳಕ್ಕೆ ಟೋಲ್ನಲ್ಲಿ ಕನ್ನಡಿಗರು ಪಾಪ ದುಡಿತಿದ್ರು. ಪ್ರತಿ ತಿಂಗಳು ಎರಡು ಸಾವಿರ ಸಂಬಳ, ಅದ್ರಲ್ಲೂ ಕಟ್ ಮಾಡ್ತಾ ಇದ್ರು. ಸಿಗದೆ ಹತ್ತು ಸಾವಿರ, ಅದ್ರಲ್ಲಿ ಬೇರೆ ಎರಡು ಸಾವಿರ ಕಟ್ ಮಾಡಿದ್ರೆ ಎಂಟು ಸಾವಿರ ಕೈಗೆ ಹೋಗುತ್ತೆ ಅಷ್ಟೇ. ಪ್ರಶ್ನೆ ಮಾಡಿದ್ರೆ ಏನ್ರಿ ಆಗತ್ತೆ ಎಂಟು ಸಾವಿರ ರೂಪಾಯಿ ಇದರಲ್ಲಿ, ಯಾಕೆ ಎರಡು ಸಾವಿರ ರೂಪಾಯಿ ಕಟ್ ಮಾಡ್ತಿದ್ದೀರಾ? ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ಕೆಲಸದಿಂದ ತೆಗೆದುಹಾಕ್ಬಿಡ್ತೀನಿ ಅಂತ ಹೇಳಿ ಬೆದರಿಕೆಯನ್ನ ಒಡ್ಡಿದ್ದಾನೆ. ಮರಾಠಿ ಮ್ಯಾನೇಜರ್ ವಿರುದ್ಧ ಕನ್ನಡ ಪರ ಹೋರಾಟಗಾರರು ಕಿಡಿಕಾರಿದ್ದಾರೆ. ಬರೀ ಸಿಗದ ಹತ್ತು ಸಾವಿರ ರೂಪಾಯಿ ಸ್ಯಾಲ್ರಿ, ಅದ್ರಲ್ಲಿ ಎರಡ್ ಸಾವಿರ ರೂಪಾಯಿ ಕಟ್ ಮಾಡ್ಬಿಟ್ರೆ ಎಂಟು ಸಾವಿರ ರೂಪಾಯಿ ಸಿಗುತ್ತೆ, ನಾವ್ ಹೇಗ್ರಿ ಜೀವನ ನಡೆಸೋದು, ಯಾಕ್ರಿ ಕಟ್ ಮಾಡಿದ್ರಿ ಎರಡ್ ಸಾವಿರ ರೂಪಾಯಿ ಅಂತ ಹೇಳಿ ಕೇಳಿದ್ರೆ ನಿಮ್ಮನ್ನ ಕೆಲಸದಿಂದ ತೆಗೆದುಹಾಕ್ಬಿಡ್ತೀವಿ ಅಂತ ಹೇಳಿ ದರ್ಪದ ಮಾತನಾಡಿದ್ದಾರೆ. ಮರಾಠಿ ಮ್ಯಾನೇಜರ್ ವಿರುದ್ಧ ಕನ್ನಡ ಪರ ಹೋರಾಟಗಾರರು ಸಿಡಿಮಿಡಿಗೊಂಡಿದ್ದಾರೆ. ಸ್ಥಳಕ್ಕೆ ಚಿಕ್ಕೋಡಿ ಠಾಣೆಯ ಪೊಲೀಸರು ಭೇಟಿ ಕೊಟ್ಟು ಆ ವಿಚಾರಣೆಯನ್ನ ನಡೆಸಿ ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.